ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ತುಂಬ ದಿನ ಆದಮೇಲೆ ಅರ್ಲಿ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಭಾನುವಾರ, ಜೊತೆಗೆ ಮಹಾಲಯ ಅಮಾವಾಸ್ಯೆ. ಇನ್ನೇನು ನವರಾತ್ರಿ ಇವತ್ತಿಂದನೇ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಸೊ ನನ್ನ ಭಾನುವಾರದ ಮಹಾಲಯ ಸಾರಿ ಮಹಾಲಯ ಅಮಾವಾಸ್ಯೆಯ ವ್ಲಾಗ್ ಇದಾಗಿರುತ್ತೆ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡದೆ ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಮಜಾ ಮಾಡಿ. ನಮ್ಮ ಮನೆಗೆ ಎರಡು ಬಾಕ್ಸ್ಗಳು ಬಂದಿದೆ, ಆಯಿತಾ? ಆ ಬಾಕ್ಸಲ್ಲಿ ಏನಿದೆ ಅಂತ ನೀವೇನಾದರೂ ಗೆಸ್ ಮಾಡಿ ಕಮೆಂಟ್ ಮಾಡಿದ್ರೆ ಆ್ಯಂಡ್ ಖಂಡಿತ ಆ ಬಾಕ್ಸಲ್ಲಿರೋ ಒಂದೆರಡು ಐಟಮ್ಸ್ ನಾನು ನಿಮಗೆ ಕೊಡ್ತೀನಿ. ಇದಂತೂ ಶೋರ್, ಕರೆಕ್ಟಾಗಿ ಕಮೆಂಟ್ ಮಾಡ್ದವ್ರಿಗೆ ಮಾತ್ರ. ಆ ಬಾಕ್ಸಲ್ಲಿ ಏನಿರ್ಬೋದು ಅದನ್ನು ಗೆಸ್ ಮಾಡಿ ಆ್ಯಂಡ್ ಗೆಸ್ ಮಾಡ್ತಾ ಇರಿ. ನನ್ನ ಮುಂದಿನ ವ್ಲಾಗಲ್ಲಿ ಅದರಲ್ಲಿ ಏನಿದೆ ಅಂತಂದು ನಾನು ತೋರಿಸ್ತೀನಿ. ಆ್ಯಂಡ್ ಗೆಸ್ ಮಾಡಿ ಕಮೆಂಟ್ ಮಾಡಿ ಅದರಲ್ಲಿರೋ ಎರಡು ಐಟಮ್ಸ್ನ ನೀವು ಪಡ್ಕೋಬೋದು.
ಇವತ್ತು ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ಈ ಒಂದು ಮಹಾಲಯ ಅಮಾವಾಸ್ಯೆ ಬಗ್ಗೆ ಒಂದು ಪವಿತ್ರವಾದ ಕತೆ ಇದೆ. ಆ ಕಥೆಯಿಂದ ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅಸುರ ರಾಜನಾದ ಮಹಿಷಾಸುರನು ಭೂಮಿಲಿ ಅತಿ ಭಯಂಕರ ಕಾಟ ಕೊಡ್ತಿರ್ತಾನೆ. ಅವನ ಸೋಲ್ಸೋಕ್ಕೆ ಯಾರಿಂದಲೂ ಸಾಧ್ಯ ಆಗ್ತಿರ್ಲಿಲ್ಲ. ಅಪ್ಪಟ ದುಷ್ಟನಾದ ಮಹಿಷಾಸುರನ ನಾಶ ಮಾಡೋಕ್ಕೆ ದೇವತೆಗಳೆಲ್ಲ ಸೇರಿ ತಮ್ಮ ಶಕ್ತಿಯೆಲ್ಲ ಸೇರಿಸಿ ದೇವಿ ದುರ್ಗೆಯನ್ನ ಸೃಷ್ಟಿ ಮಾಡ್ತಾರೆ. ಆ ಒಂದು ದುರ್ಗಾ ಮಾತೆನ ಈ ಮಹಾಲಯ ಅಮಾವಾಸ್ಯೆ ದಿನನೇ ಆಹ್ವಾನ ಮಾಡ್ತಾರೆ. ಅಂದ್ರೆ ದುರ್ಗೆಯ ಆರಾಧನೆಗಾಗಿ ಈ ದಿನದಿಂದನೇ ನವರಾತ್ರಿಯ ಆರಂಭ ಅಂತ ಹೇಳ್ತಾರೆ. ಮತ್ತೊಂದು ಮಹತ್ವ ಅಂದ್ರೆ ನಮ್ಮ ಪಿತೃಗಳು ಅಂದ್ರೆ ಅಜ್ಜ ಅಜ್ಜಿ ಪೂರ್ವಜರು ಭೂಮಿಗೆ ಬರ್ತಾರೆ ಅಂತ ಅನ್ನೋ ನಂಬಿಕೆ ಇದೆ. ಅವರಿಗೆ ತರ್ಪಣ, ಆಹಾರ, ನೀರು ಅರ್ಪಿಸಿ ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತೆ ಅಂತ ಈ ದಿನನ ಪಿತೃಗಳ ದಿನ ಅಂತಾನೂ ಕರೀತಾರೆ. ನಂಗೆ ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಅಂದ್ರೆ ನನ್ನ ಅಪ್ಪನ ಅಮ್ಮ ಹೇಳ್ತಾ ಇದ್ರು, ಸರ್ವಮ್ಮ ಅಂತ. ಅವರು ನಮ್ಮನ್ನು ನೋಡ್ಕೊಳ್ತಾರೆ, ಆಶೀರ್ವಾದ ಕೊಡ್ತಾರೆ, ಇದರಿಂದ ನಮ್ಮ ಮನೇಲಿ ಶಾಂತಿ ಸಮೃದ್ಧಿ ಬರುತ್ತೆ ಅಂತ ಅವ್ರದ್ದೊಂದು ನಂಬಿಕೆ ಇತ್ತು. ಹೀಗಾಗಿ ಇವತ್ತಿನ ದಿನ ಅವ್ರನ್ನ ಪೂಜೆ ಮಾಡೋದು, ಕುಟುಂಬದವ್ರ ಜೊತೆ ಎಲ್ಲ ಸೇರಿ ಅವ್ರನ್ನ ನೆನ್ಸ್ಕೊಳ್ಳೋದು ಅದೊಂದು ತುಂಬ ವಿಶೇಷ ಅಂತಾನೆ ಹೇಳ್ಬೋದು. ನಾವು ಯೂಶಲಿ ಮಾಡಲ್ಲ ಇದನ್ನ, ಪಿತೃಗಳ ದಿನ ಅಂತ ಏನೋ ಹೇಳ್ದೆ ಅಲ್ವಾ. ಅದನ್ನ ಯೂಶಲಿ ಅವರು ಯಾವತ್ತು ದಿನ ತೀರ್ಕೊಂಡಿರ್ತಾರೆ ಅವತ್ತಿಂದ ನಾವು ಅವ್ರಿಗೆ ಎಡೆ ಹಾಕಿ ನಮ್ಮನೇಲಿ ಪೂಜೆ ಮಾಡ್ತೀವಿ. ಇವತ್ತು ಯೂಶಲಿ ಅಮಾವಾಸ್ಯೆ ಅಲ್ವಾ, ಸೊ ನಾವು ಇವತ್ತಿಂದು ತೀರ್ಕೊಂಡಿರೋದು ಅಂದರೆ ನನ್ನ ಅಪ್ಪಂದು ಫೋಟೋಗೆ ಪೂಜೆ ಆಗಲಿ, ನಮ್ಮ ಅಜ್ಜಿ ಫೋಟೋಗೆ ಪೂಜೆ ಆಗಲಿ ಯೂಶಲಿ ಪ್ರತಿ ಅಮಾವಾಸ್ಯೆಗೆ ನಾವು ಮಾಡ್ತೀವಿ. ಪ್ರತಿ ಅಮಾವಾಸ್ಯೆಗೆ ಹಾರ ಕೂಡ ಹಾಕ್ತೀವಿ. ನಾನು ಇನ್ನೊಂದು ಹೇಳಿದ್ನಲ್ವಾ, ಮಹಾಲಯ ಅಮಾವಾಸ್ಯೆಯಿಂದನೇ ನವರಾತ್ರಿ ಸ್ಟಾರ್ಟ್ ಆಗುತ್ತೆ ಅಂತ. ನವರಾತ್ರಿ ಅಂತ ಹೇಳಿದ್ರೆ ಒಟ್ಟು ಒಂಬತ್ತು ದಿನಗಳ ಆಚರಣೆ ಅಂತಲೇ ಹೇಳ್ಬೋದು. ಈ ದಿನಗಳಲ್ಲಿ ದುರ್ಗಾದೇವಿನ ಮೂರು ರೂಪದಲ್ಲಿ ಪೂಜೆ ಮಾಡ್ತಾರೆ. ಮೊದಲನೇ ಮೂರು ದಿನನ ದುರ್ಗಾದೇವಿನ ಪೂಜೆ ಮಾಡ್ತೀವಿ. ಅಂದ್ರೆ ಈ ದೇವಿ ಶಕ್ತಿ ಮತ್ತು ದುಷ್ಟನಾಶನ ಇಂಡಿಕೇಟ್ ಮಾಡುತ್ತೆ. ಮಧ್ಯದ ಮೂರು ದಿನನ ಲಕ್ಷ್ಮೀ ದೇವಿನ ಪೂಜೆ ಮಾಡ್ತೀವಿ. ಇದು ಐಶ್ವರ್ಯ ಮತ್ತು ಸಮೃದ್ಧಿನ ಇಂಡಿಕೇಟ್ ಮಾಡುತ್ತೆ. ಕೊನೆಯ ಮೂರು ದಿನನ ಸರಸ್ವತಿ ದೇವಿನ ನಾವು ಪೂಜೆ ಮಾಡ್ತೀವಿ ಅಥವಾ ಆರಾಧಿಸ್ತೀವಿ. ಇದು ನಮಗೆ ಜ್ಞಾನ ಮತ್ತು ವಿದ್ಯೆನ ಇಂಡಿಕೇಟ್ ಮಾಡುತ್ತೆ. ನವರಾತ್ರಿಯಲ್ಲೆಲ್ಲ ಆಲಯ ಅಂದರೆ ಮನೆಗಳೆಲ್ಲ ದೀಪ ಹಚ್ಚಿ ದೇವಿಗೆ ಭಕ್ತಿಯಿಂದ ಪೂಜೆ, ಸಂಗೀತ, ಕೆಲವೊಂದು ಮನೆಯಲ್ಲೆಲ್ಲ ದಾಂಡಿಯಾಗಳೆಲ್ಲ ಡ್ಯಾನ್ಸ್ ಮಾಡ್ತಾರಲ್ವ, ಅದೆಲ್ಲ ಇರುತ್ತೆ. ಹಾಗೆ ಬೇರೆ ಬೇರೆ ವೇಷಭೂಷಣ ಎಲ್ಲ ಹಾಕಿ ತುಂಬ ವಿಶೇಷವಾಗಿ ನಡೆಸ್ತಾರೆ. ಆ್ಯಂಡ್ ದಶಮಿ ದಿನ ಅಂದರೆ ವಿಜಯದಶಮಿ ಅಥವಾ ದಸರಾ ಹಬ್ಬನ ಆಚರಿಸ್ತಾರೆ. ಇದು ಸತ್ಯದ ಜಯ, ಅಸತ್ಯದ ನಾಶನ ಪ್ರತಿನಿಧಿಸುತ್ತದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಈ ನವರಾತ್ರಿ ಬಗ್ಗೆ ಎಷ್ಟು ಗೊತ್ತೋ ನಾನು ನಿಮ್ಮ ಹತ್ರ ಹೇಳ್ಕೊಂಡೆ. ಆ್ಯಂಡ್ ನಾವು ಟಿಫನ್ ಮಾಡಿಬಿಟ್ಟು ನೆಕ್ಸ್ಟ್ ಬಂದಿದ್ದೆ ದುರ್ಗಾದೇವಿ ದೇವಸ್ಥಾನಕ್ಕೆ. ನಮ್ಮೂರಿಂದ ಅಂದರೆ ನಮ್ಮ ಗಂಗಾವತಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲಿ ಆನೆಗುಂದಿ ಅಂತ ಇದೆ. ಅಲ್ಲಿ ನವರಾತ್ರಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅಲ್ಲಿಗೆ ಬಂದ್ವಿ ನಾನು ನನ್ನಮ್ಮ. ಬಂದಿದ್ದ ತಕ್ಷಣವೇ ನಮಗೆ ದರ್ಶನ ಆಗಿದ್ದು ಗೋಮಾತೆ ದರ್ಶನ ಆಯಿತು. ಹಾಗೆ ನೀವೆಲ್ಲರೂ ಕೂಡ ದುರ್ಗಾದೇವಿಗೆ ಇಲ್ಲಿಂದನೇ ಕೈ ಮುಕ್ಕೋಬಿಡಿ. ಅಂದರೆ ಈ ಒಂದು ಅಮಾವಾಸ್ಯೆ ದಿನ ದೇವಿ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ, ತುಂಬ ಒಳ್ಳೆಯದು. ಹಾಗೆ ಇಲ್ಲೊಂದು ವಿಗ್ರಹನ ಇಟ್ಟಿದ್ರು, ತುಂಬ ಲಕ್ಷಣವಾಗಿತ್ತು ಆ ದೇವಿ ವಿಗ್ರಹ ಮಾತ್ರ. ನಂಗಂತೂ ತುಂಬ ಇಷ್ಟ ಆಯಿತು.
ನಮ್ಮ ಪ್ರಸಾದ ಸಿಕ್ಕಿರ್ಲಿಲ್ಲ, ನಮ್ಮಮ್ಮಂಗೆ ಇವಾಗ ಪ್ರಸಾದ. ಏನ್ ಅನ್ಸ್ತಿದೆ ಮಮ್ಮಿ?
ಖುಷಿ ಆಗಕತ್ತೈತಿ.
ಏನಕ್ಕೆ ಪ್ರಸಾದ ಆಯ್ತಂತನ?
ಪ್ರಸಾದ ಮಿಸ್ ಮಾಡ್ಕೋಬಾರ್ದು.
ದರ್ಶನ ಮಾಡಿಕೊಂಡು ನಾವು ಡೈರೆಕ್ಟ್ ಬಂದಿದ್ದೆ ಪ್ರಸಾದ ತಿನ್ನೋಕ್ಕೆ. ಉಗ್ಗಿ ಮತ್ತು ಅನ್ನ ಸಾಂಬಾರಿತ್ತು.
ಬಾರ್ಸದಳ್ ನಮ್ಮಮ್ಮ, ಅನ್ನ ಸಿಕ್ಕಿಲ್ಲ ಅಂದ್ರೂ ಫುಲ್ ಖುಷಿ. ನಾಯಿನೂ ಮಾತಾಡ್ಸ್ತಾ.
ನಮ್ಮ ದರ್ಶನ್ ಫ್ರೆಂಡ್ ನೀನು ದರ್ಶನ್.
A few moments later.
ಏನೋ ಬಂದೇ ಇಲ್ಲ ಮಮ್ಮಿ. ಕೈ ಒಣಗಿಸ್ಬಾರ್ದು, ತಟ್ಟೆನೂ ಒಣಗಿಸ್ಬಾರ್ದು, ಕೈ ತೊಕೊಂಡ್ಬಿಡೋಣ. ಇವತ್ತಿನ ಟ್ವಿಸ್ಟ್ ಏನಂದರೆ ಅನ್ನ ಸಿಕ್ತು, ಸ್ವಲ್ಪ ಇತ್ತು. ಈಗ ಮತ್ತೆ ಅನ್ನ ಮಾಡಾಕಿಟ್ಟಿದ್ದಾರೆ. ನಮ್ಮಮ್ಮ ಬಂದ್ರೇನೆ ಹಿಂಗಾಗತ್ತಾ? ಸೊ ಕಾಯ್ತಾ ಇದ್ವಿ. ಇಷ್ಟೊತ್ತು ಕಾದಿದ್ಕು ಬಿಸಿ ಬಿಸಿ ಅನ್ನ ಸಿಕ್ಕಿದೆ ನನ್ನ ಅಮ್ಮಂಗೆ. ತಿನ್ನು ಮಮ್ಮಿ.
ಇಲ್ಲಿ ನಾಳೆಯಿಂದ ನವರಾತ್ರಿ ದೇವಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು.
ವಾಪಸ್ ಹೊಂಟ್ರಿ ಮನೆಗೆ. ಬಾ.
ನಾವು ಚೆನ್ನಾಗಿ ಹೊಟ್ಟೆ ತುಂಬ ಪ್ರಸಾದ ತಿಂದೆ.
ಮಮ್ಮಿ ದರ್ಶನ ಹ್ಞೂ ಅದು ಮೇನ್ ನಿನಗೆ ದರ್ಶನ ಅಲ್ಲ, ಪ್ರಸಾದ ಸಿಗ್ತಾ.
ಹೊಟ್ಟೆ ತುಂಬಿಂದೆ ದೇವ್ರ ದರ್ಶನ.
ವಾಪಸ್ ಮನೆಗೆ ಹೊರಟಿದ್ವಿ.
ಇಲ್ಲ ಅಂದ್ರೆ ನನ್ನ ಮಗಳಿಗೆ ಒಂದು ಪ್ಲೇಟ್ ಗೋಬಿ, ಒಂದು ಪಾಪಡ್ ತಿನ್ಸ್ಕೊಂಡು ಹೋಗ್ತಿದ್ದೆ.
ನೋ, ನಾನೀಗ ಆಚೆ ಏನು ತಿನ್ನಲ್ಲ, ಮನೇಲೆ ಪಾಪಡ್ ಮಾಡ್ಕೊಡ್ಲ?
ಅಯ್ಯ ಬೇಡ, ನಾನು ಕ್ಲೀನ್.
ಓಕೆ. ಗೋಶಾಲೆ ಇದು, ಎಷ್ಟು ಹಸುಗಳಿದೆ ನೋಡಿ. ಅವಾಗಲೇ ಮಳೆ ಬರೋ ಥರ ಇತ್ತು ಮಮ್ಮಿ, ಇವಾಗ ಬಿಸಿ. ದೇವಸ್ಥಾನದಿಂದ ಬಂದ್ವಿ. ಆ್ಯಂಡ್ ಇದು ಕುಂಕುಮ ಎಲ್ಲ ನಮ್ಮಮ್ಮ ಹಚ್ಚಿರೋದು, ಎಲ್ಲ ದೇವ್ರದ್ದು, ಆಂಜನೇಯ, ದುರ್ಗಾದೇವಿ, ಇನ್ನೊಂದು ಹೋಮದ್ದು, ಅದು ಇದು. ಸೊ ಅಷ್ಟೇ. ಚೆನ್ನಾಗಿತ್ತು ದರ್ಶನ ಆ್ಯಂಡ್ ಪ್ರಸಾದ ಚೆನ್ನಾಗಿತ್ತು. ನಮ್ಮಮ್ಮಂಗೆ ಖುಷಿ ಆಯಿತು ಪ್ರಸಾದ ತಿಂದಿದ್ದು. ಆ್ಯಂಡ್ ಮತ್ತೆ ಹೋಗ್ತೀವಿ ಈ ನವರಾತ್ರಿ ಒಳಗಡೆ ಮತ್ತೆ ದೇವಸ್ಥಾನಕ್ಕೆ, ದುರ್ಗಾದೇವಿಗೆ ದರ್ಶನ ಮಾಡಬೇಕು ಈ ಮಹಾನವಮಿ ಅಮಾವಾಸ್ಯೆ ದಿನ. ಯಾವುದಾದ್ರೂ ದೇವಿ ದರ್ಶನ ಮಾಡ್ಕೊಳ್ಳಿ ನೀವು ಕೂಡ. ಆ್ಯಂಡ್ ಚೆನ್ನಾಗಿತ್ತು ಅಷ್ಟೇ. ನನ್ನ ದಿನ ಕೂಡ ಚೆನ್ನಾಗಿತ್ತು ಮಹಾನವಮಿ ಅಮಾವಾಸ್ಯೆ ದಿನ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರೆ thank you so much. And next ವೀಡಿಯೋದಲ್ಲಿ ಸಿಗ್ತೀನಿ. Until then, bye.